ಎಲ್ಲರಿಗೂ ನಮಸ್ಕಾರ. ನಾನು vathsala shreesha. ಕತೆಯ ಹೆಸರು ಅವರು ಬಂದ್ರು. ಅಮ್ಮನಿಗೆ ಹಿಂದಿನ ದಿನ ಹಾರ್ಟ್ ಆಪರೇಷನ್ ಆಗಿತ್ತು. ಆಪರೇಷನ್ ಬಳಿಕ ಚೆನ್ನಾಗಿಯೇ ಇದ್ದ ಅಮ್ಮನ ಆರೋಗ್ಯದಲ್ಲಿ ದಿಢೀರನೆ ಏರುಪೇರಾಯಿತು. ಡಾಕ್ಟರ್ ಕೈಚೆಲ್ಲಿ ಕುಳಿತರು. ಅಮ್ಮ ಒಂದೇ ಸಮನೆ ಅಪ್ಪನನ್ನು ಕೇಳುತ್ತಿದ್ದಳು. ಈ ಭೂಮಿಯ ಋಣ ಮುಗಿಯಿತು ಎಂದೆನಿಸುತ್ತಿದೆ. ಕೊನೆಯ ಬಾರಿ ನಿಮ್ಮ ಅಪ್ಪನನ್ನು ನೋಡಬೇಕು. ನಿನ್ನೆಯೇ ಕರೆದುಕೊಂಡು ಬರುತ್ತೇನೆ ಅಂದಿದ್ರಿ, ಬಂದೇ ಇಲ್ಲ. ನಿಖಿಲ್ ನಿಖಿಲ್ ಕೂಡ ಕಾಣ್ತಾ ಇಲ್ಲ. ಅಮ್ಮ ಕ್ಷೀಣ ಧ್ವನಿಯಲ್ಲಿ ಕೇಳಿದಳು. ಅವಳ ಕಂಗಳಲ್ಲಿ ತೆಳುವಾಗಿ ನೀರಾಡಿತು. ಚಿಕ್ಕ ಮಗ ಅಖಿಲ್ನ ಹೃದಯ ಕಲಕಿದಂತಾಯಿತು. ಅಮ್ಮನ ಕೊನೆಯ ಕ್ಷಣಗಳಿವು ಎಂದು ಅವನಿಗೆ ಅರಿವಾಯಿತು. ಕಣ್ಣೀರು ತಡೆದು, ಅಮ್ಮ, ಅಪ್ಪ ಇವತ್ತು ಬರ್ತಾರೆ, ಇನ್ನೇನು ಬರುವ ಸಮಯವಾಯಿತು. ಅಣ್ಣ ಅಪ್ಪನನ್ನು ಕರೆದುಕೊಂಡು ಬರಲು ಊರಿಗೆ ಹೋಗಿದ್ದಾನೆ, ಅಮ್ಮ ಕಷ್ಟದಲ್ಲೇ ಹೇಳಿದಳು. ಅವರಿಗಿಂತ ಮೊದಲು ನನಗೆ ಸಾವು ಬರಲಿ ಅಂತ ದೇವರನ್ನು ಕೇಳುತ್ತಿದ್ದೆ. ದೇವರು ನನ್ನಾಸೆಯನ್ನು ನೆರವೇರಿಸುವ ಮನಸ್ಸು ಮಾಡಿದ್ದಾನೆ. ನಾನು ಹೋದ ಮೇಲೆ ಅಪ್ಪನನ್ನು ಚೆನ್ನಾಗಿ ನೋಡಿಕೊಳ್ಳಿ. ಅವರಿಗೆ ಬೆಳಿಗ್ಗೆ ಎದ್ದ ಕೂಡಲೇ ಕಾಫಿ ಕುಡಿಯೋ ಅಭ್ಯಾಸ. ಚಿತ್ರಾನ್ನ, ಪುಳಿಯೋಗರೆ ಅಂತ ಅನ್ನದ ಯಾವ ತಿಂಡಿನೂ ಬೆಳಿಗ್ಗೆ ಅವರು ತಿನ್ನಲ್ಲ. ಅವರಿಗೆ ದೋಸೆನೇ ಇಷ್ಟ. ಅದೊಂದು ಪ್ರತಿದಿನ ಮಾಡಿಕೊಡಿ. ಕುದಿಸಿ ಆರಿಸಿದ ನೀರೇ ಆದರೂ ಅಪ್ಪ ಸ್ವಲ್ಪ ಬಿಸಿ ಇರುವ ನೀರೇ ಕುಡಿಯೋದು. ಅದನ್ನು ಫ್ಲಾಸ್ಕಿಗೆ ಹಾಕಿಟ್ಟು ಬಿಡಿ. ಅವರು ಏನೂ ಕೇಳಲ್ಲ. ನೀವೇ ಅವರಿಷ್ಟ ತಿಳಿದು ಅವರನ್ನು ನೋಡಿಕೊಳ್ಳಬೇಕು. ನೋಡಿಕೊಳ್ತೀರಿ ಅಲ್ವಾ? ಅಮ್ಮ ದೈನ್ಯದಿಂದ ಕೇಳುತ್ತಿದ್ದಳು. ನಾನಿಲ್ಲದೆ ಅವರಿಗೆ ಏನೂ ಸರಿಯಾಗದು. ಆದರೆ ಏನು ಮಾಡಲಿ? ಅಮ್ಮ ಏದುಸಿರು ಬಿಡುತ್ತಿದ್ದಳು. ಮಗ ಅಮ್ಮನ ಹತ್ತಿರ ಬಂದ. ಅಮ್ಮ, ಹಾಗೆಲ್ಲ ಅನ್ಬೇಡ. ನೀನು ಅಪ್ಪ ಇಬ್ಬರೂ ನಮಗೆ ಬೇಕು. ಗಟ್ಟಿಯಾಗಿ ಅಮ್ಮನ ಕೈ ಹಿಡಿದವನ ಕಣ್ಣಲ್ಲಿ ನೀರು ತುಂಬಿತು. ಮಗನ ಕೈ ಹಿಡಿದುಕೊಂಡೇ ಬಾಗಿಲೆಡೆಗೆ ನೋಡಿದ ಅಮ್ಮನ ಕಂಗಳು ಅರಳಿದವು. ನೋಡು, ನಿಖಿಲ್ ಬಂದ, ಅವರೂ ಬಂದರು. ಅಮ್ಮನ ಕಂಗಳು ಹೊಳೆದವು. ನಗುತ್ತಾ ಬಾಗಿಲೆಡೆಗೆ ಕೈ ಚಾಚಿದ ಅಮ್ಮ ಕ್ಷಣದಲ್ಲಿ ಸ್ತಬ್ಧಳಾದಳು. ಮಗ ಬಾಗಿಲಿನೆಡೆಗೆ ನೋಡಿದ. ನಿಖಿಲ್ ಬಂದಿದ್ದ. ಅವನು ಒಳಬಂದಾಗ ಬದಿಗೆ ಸರಿಸಿ ಕಟ್ಟಿದ್ದ ಬಾಗಿಲ ಬಿಳಿ ಪರದೆ ಬಿಚ್ಚಲ್ಪಟ್ಟು ಅವನ ಹಿಂದೆ ಗಾಳಿಗೆ ಹಾರಾಡುತ್ತಿತ್ತು. ಆ ಪರದೆ ಸದಾ ಬಿಳಿ ಉಡಿಪ್ ಉಡುಪಿನಲ್ಲಿ ಇರುತ್ತಿದ್ದ ಅಪ್ಪನಂತೆ ಅವಳಿಗೆ ಕಂಡಿರಬೇಕು. ಅಥವಾ ನಿಜವಾಗಿ ಅಪ್ಪನೇ ಬಂದರು. ಮಕ್ಕಳು ಮೌನವಾದರು. ಹಿಂದಿನ ದಿನ ಅಪ್ಪನನ್ನು ಕರೆದುಕೊಂಡು ಬರುತ್ತಿದ್ದ ಕಾರು ಆಕ್ಸಿಡೆಂಟ್ ಆಗಿ ಡ್ರೈವರ್ ಸಣ್ಣ ಪುಟ್ಟ ಗಾಯಗಳಿಂದ ಬಚಾವಾಗಿದ್ದರೆ ಅಪ್ಪನ ತಲೆಗೆ ಬಲವಾದ ಏಟು ಬಿದ್ದು ಅವರು ತೀರಿಕೊಂಡಿದ್ದರು. ಆಪರೇಷನ್ ಥಿಯೇಟರ್ನಿಂದ ಹೊರಬಂದ ಹೊರಬಂದು ಆಗ ತಾನೇ ಪ್ರಜ್ಞೆ ಮರುಕಳಿಸಿದ್ದ ಅಮ್ಮನಿಗೆ ಮಕ್ಕಳು ಹೇಗೆ ತಾನೇ ಆ ವಿಷಯವನ್ನು ಹೇಳಲು ಸಾಧ್ಯ? ವಿಷಯ ತಿಳಿಯದ ಅಮ್ಮ ಅಪ್ಪನನ್ನು ಕಣ್ತುಂಬಿಕೊಂಡು ಪ್ರಾಣ ಬಿಟ್ಟಿದ್ದಳು. ಎಲ್ಲರಿಗೂ ಧನ್ಯವಾದಗಳು.